ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ನಾವು ಮೊನ್ನೆಯ ದಿನ ಅಶ್ವಿನಿ ನಕ್ಷತ್ರದ ಬಗ್ಗೆ ವಿಚಾರಗಳನ್ನು, ಆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ತಿಳ್ಕೊಂಡಿದ್ದೀವಿ. ಅದೇ ಮುಂದೆ ಬರದ ಅಧ್ಯಾಯ ಅಂದರೆ ಆ ನಕ್ಷತ್ರಗಳ ಒಂದು ಸರಣಿ ಅಂತ ಹೇಳ್ತೇವೆ. ಇಪ್ಪತ್ತು ನಕ್ಷತ್ರಗಳ ಬಗ್ಗೆ ವಿಚಾರಗಳನ್ನು ತಿಳ್ಕೊಂಡು ಬಂದಾಗ ಮುಂದಿನ ನಕ್ಷತ್ರ ಇರ್ತಕ್ಕಂಥದ್ದು ಭರಣಿ ನಕ್ಷತ್ರ. ಈ ಭರಣಿ ನಕ್ಷತ್ರದ ಒಂದು ರಾಶಿ ಚಕ್ರ ಅಂದರೆ ಭರಣಿ ನಕ್ಷತ್ರ ಮೇಷರಾಶಿಗೆ ಬರುತ್ತೆ ಅಂತೇಳಿ ಹೇಳ್ಬೋದು. ಅದೇ ಈ ಭರಣಿ ನಕ್ಷತ್ರಕ್ಕೆ ಆಡಳಿತ ಒಂದು ಗ್ರಹ ಅಂತೇನು ಹೇಳ್ತೇವೆ, ಶುಕ್ರ ಅಂತೇಳಿ ಹೇಳ್ತೀವಿ. ಮತ್ತು ದೇವತೆ ಅಂದರೆ ಯಮ ಅಂತೇಳಿ ಹೇಳ್ತೀವಿ. ಈ ಒಂದು ಭರಣಿ ನಕ್ಷತ್ರ ಮನುಷ್ಯಗಣಕ್ಕೆ ಬರುತ್ತೆ. ಇವರ ಒಂದು ಗುಣ ಬಂದು ರಜಸ್ವ ಗುಣ ಅಂತೇಳಿ ಹೇಳ್ಬೋದು. ದಿಕ್ಕು ಅಂದರೆ ಪೂರ್ವ ದಿಕ್ಕು ಅಂತೇಳಿ ಹೇಳ್ಬೋದು. ಇವರ ಒಂದು ಪ್ರಾಣಿ ಬಂದಾಗ ಆನೆ ಅಂತೇಳಿ ಇರುತ್ತೆ. ಅದೃಷ್ಟದ ಒಂದು ಸಂಖ್ಯೆ ಬಂದು ನಂಬರ್ ಎರಡು ಮತ್ತು ಒಂಬತ್ತು. ಅದೃಷ್ಟದ ಬಣ್ಣ ಅಂದಾಗ ಕೆಂಪು ಬಣ್ಣ ಇವರಿಗೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಅದೃಷ್ಟದ ಒಂದು ಕಲ್ಲು ಅಂತೇನು ಹೇಳ್ತೀವಿ, ಅದು ಡೈಮಂಡ್ ಅಂದರೆ ವಜ್ರ ಅಂತೇಳಿ ಹೇಳ್ತೀವಿ. ಸಾಮಾನ್ಯವಾಗಿ ಇವರ ಒಂದು ಈ ಒಂದು ಹೆಸರು ಪ್ರಾರಂಭ ಆಗ್ತಕ್ಕಂಥದ್ದು ಲಿ, ಲು, ಲೆ, ಲೋ ಈ ಅಕ್ಷರಗಳಿಂದ ಇವರ ಒಂದು ಹೆಸರನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಇರುತ್ತೆ ಅಂತೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಇವರ ಒಂದು ಭರಣಿ ನಕ್ಷತ್ರದ ಗುಣಲಕ್ಷಣಗಳು ಅಂದರೆ ಕೆಲಸದಲ್ಲಿ ಒಂದು ಯಶಸ್ಸು ಅಂತೇಳಿ ಸಮರ್ಥವಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಮತ್ತು ಸತ್ಯವಾದ ಸತ್ಯವಾಗಿರ್ತಕ್ಕಂಥ ಒಂದು ವಾತಾವರಣ, ದುಃಖದಿಂದ ಇವರು ಮುಕ್ತರಾಗಿರ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಈ ಭರಣಿ ನಕ್ಷತ್ರದ ಒಂದು ವಿಶೇಷ ಅಂದರೆ ಸತ್ಯವಾದಿಯಾಗಿರ್ತಕ್ಕಂಥ ಒಂದು ಲಕ್ಷಣಗಳು ಇದೆ ಅಂತೇಳಿ ಹೇಳಬಹುದು. ಈ ಭರಣಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಒಂದು ಒಳ್ಳೆಯ ಹೃದಯವಂತರಾಗಿರ್ತಾರೆ ಅಂತೇಳಿ ಹೇಳಬಹುದು. ಯಾರಾದರೂ ಸಹ ಇವರಿಗೆ ಕಟುವಾಗಿ ಮಾತುಗಳನ್ನು ಹೇಳಿದರೂ ಸಹ ಅವರು ಕೋಪವನ್ನು ಮಾಡಿಕೊಳ್ಳೋದಿಲ್ಲ, ಬೇಸರವನ್ನು ಮಾಡಿಕೊಳ್ಳೋದಿಲ್ಲ ಅಂತೇಳಿ ಹೇಳ್ಬೋದು. ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಬಹಳ ಆಕರ್ಷಕವಾಗಿರ್ತಾರೆ ಅಂತೇಳಿ ಹೇಳ್ಬೋದು. ದೊಡ್ಡ ಕಣ್ಣುಗಳಿಂದ ಅವರ ಒಂದು ಲಕ್ಷಣ ಅಂತ ಹೇಳ್ತೀವಿ, ಆ ಒಂದು ವ್ಯಕ್ತಿತ್ವದ ಬಗ್ಗೆ ಅವರ ಕಣ್ಣುಗಳು ಹೇಳುತ್ತೆ ಅಂತೇಳಿ ಹೇಳ್ಬೋದು. ಪ್ರಮುಖವಾಗಿರ್ತಕ್ಕಂಥ ಒಂದು ಲಕ್ಷಣ ಅಂದರೆ ಅವರ ಒಂದು ಮುಖದಲ್ಲಿರ್ತಕ್ಕಂಥ ಒಂದು ಸ್ಮೈಲ್ ಅಂದರೆ ನಗು, ಆ ನಗುವನ್ನು ನೋಡಿ ಯಾರು ಬೇಕಾದರೂ ಸಹ ಮಂತ್ರಮುಗ್ಧವನ್ನು ಗೊಳಿಸುತ್ತೆ ಅಂತೇಳಿ ಹೇಳಬಹುದು. ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾವಾಗಲೂ ಶಾಂತವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ಇಷ್ಟಪಡ್ತಾರೆ. ಅದೇ ರೀತಿಯಲ್ಲಿ ಪ್ರಶಾಂತವಾಗಿರ್ತಕ್ಕಂಥ ಒಂದು ಲಕ್ಷಣದಲ್ಲೇ ಇರ್ತಾರೆ ಅಂತೇಳಿ ಹೇಳ್ಬೋದು. ಇವರು ಯಾವಾಗಲೂ ಸಹ ಒಂದು ಅಪಾಯಗಳನ್ನು ತೆಗೆದುಕೊಳ್ಳೋದಕ್ಕೆ ರೆಡಿ ಇರ್ತಾರೆ. ಅಂದರೆ ಎಂಥ ಕಷ್ಟ ಬಂದರೂ ಅದನ್ನು ತೆಗೆದುಕೊಂಡು ಅದರ ಜೊತೆ ಓಡಾಡಬೇಕು, ಅದಕ್ಕೆ ಆ ಒಂದು ಲಕ್ಷಣದಲ್ಲೇ ಇರ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಯಾವಾಗಲೂ ಒಂದು ಪೂರ್ಣವಾಗಿ ಜೀವನವನ್ನು ಮಾಡೋದಕ್ಕೆ ಇಷ್ಟಪಡ್ತಾರೆ ಅಂತೇಳಿ ಹೇಳ್ಬೋದು. ಯಾವುದೇ ಒಂದು ಕೆಲಸದಲ್ಲಿ ಆಯ್ಕೆ ಮಾಡಿಕೊಳ್ತಕ್ಕಂಥ ಒಂದು ಸಾಮರ್ಥ್ಯ ಇವರಿಗೆ ಒಂದು ಉತ್ತಮವಾದ ನಿರ್ಧಾರವನ್ನು ತಂದುಕೊಡುತ್ತೆ ಅಂತೇಳಿ ಹೇಳ್ಬಂದರೆ, ಕೆಲವೊಂದು ಸಲ ಕೆಲವರು ನಿರ್ಧಾರವನ್ನು ಮಾಡ್ತಕ್ಕಂಥದ್ದು ಕೆಟ್ಟ ನಿರ್ಧಾರಗಳಾಗುತ್ತೆ. ಆದರೆ ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ವ್ಯಕ್ತಿಗಳಿಗೆ ಅವ್ರು ಮಾಡ್ತಕ್ಕಂಥ ನಿರ್ಧಾರದಿಂದ ಅವರ ಕೆಲಸದಲ್ಲಿ ಅದನ್ನು ಒಳ್ಳೆಯ ಸಪೋರ್ಟ್ ಅಂತ ಏನು ಹೇಳ್ತೀವಿ, ಬೆಂಬಲವನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಇವರಿರ್ತಕ್ಕಂಥ ಒಂದು ಸ್ವಾಭಿಮಾನದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸ್ತಾರೆ ಮತ್ತು ಅದೇ ರೀತಿ ಪ್ರಾಮಾಣಿಕವಾಗಿರಬೇಕು, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕು ಅಂತೇಳಿ ಅದೇ ರೀತಿ ಯೋಚನೆಯನ್ನು ಮಾಡ್ತಾರೆ. ಇವರು ಸ್ವಲ್ಪ ಐಷಾರಾಮಿ ಜೀವನವನ್ನು, ಅಂದರೆ ರಾಜಮನೆತನದ ಒಂದು ಜೀವನ ಶೈಲಿಯನ್ನು ಇಷ್ಟಪಡ್ತಾರೆ ಅಂತೇಳಿ ಹೇಳ್ಬೋದು. ಅಂದರೆ ಐಷಾರಾಮಿ ಲಕ್ಸುರಿ ಜೀವನ ಅಂತ ಏನು ಹೇಳ್ತೀವಿ, ಆ ಒಂದು ಲೈಫ್ ಬೇಕು ಅಂತೇಳಿ ಅದರ ಬಗ್ಗೆ ವಿಶೇಷವಾಗಿ ಒಂದು ಆಕರ್ಷಣೆಯನ್ನು ಇರುತ್ತೆ ಅಂತೇಳಿ ಹೇಳಬಹುದು. ಭರಣಿ ನಕ್ಷತ್ರದ ಸ್ತ್ರೀಯರಿಗೆ ಒಂದು ವಿಶೇಷವಾಗಿ ಹೆಚ್ಚು ಧನಾತ್ಮಕತೆಯಿಂದ ಇರುತ್ತೆ ಅಂದರೆ ಹೇಳ್ಬೋದು. ಕಾರಣ ಈ ಒಂದು ಶುಕ್ರನ ಪ್ರಭಾವವನ್ನು ಸೂಚಿಸ್ತಕ್ಕಂಥ ಗುಣಗಳನ್ನು ಹೆಚ್ಚಿಸುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಹಿರಿಯರ ಕಡೆಗೆ ಹೆಚ್ಚು ಗೌರವವನ್ನು ಹೊಂದಿರ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಆಶಾವಾದಿ ಸ್ವಭಾವವನ್ನು ಹೊಂದಿರ್ತಾರೆ ಮತ್ತು ಯಾವಾಗಲೂ ಹೊಸ ಅವಕಾಶಗಳನ್ನು, ಸವಾಲುಗಳನ್ನು ಹುಡುಕ್ತಾ ಇರ್ತಾರೆ ಅಂತೇಳಿ ಹೇಳಬಹುದು. ಅದೇ ಒಂದು ವಿಚಾರದಲ್ಲಿ ಒಳ್ಳೆಯ ಪ್ರಾಬಲ್ಯವನ್ನು ಹೊಂದಿರ್ತಾರೆ ಅಂತೇಳಿ ಹೇಳಬಹುದು. ನಿಮ್ಮ ಸಂಗಾತಿಯಿಂದ ಹೆಚ್ಚು ಪ್ರೀತಿಯನ್ನು ಪಡೀತೀರಿ ಮತ್ತು ಕುಟುಂಬದ ಜೀವನವನ್ನು ಆನಂದಮಯವಾಗಿರಬೇಕು ಅಂತೇಳಿ ಆ ಒಂದು ಇಷ್ಟವನ್ನು ಪಡ್ತೀರಾ ಅಂತೇಳಿ ಹೇಳಬಹುದು. ಮತ್ತು ಬಹಳ ಬುದ್ಧಿವಂತ ವ್ಯಕ್ತಿತ್ವ ಈ ಒಂದು ಭರಣಿ ನಕ್ಷತ್ರದಲ್ಲಿರುತ್ತೆ ಮತ್ತು ನೋಡೋಕ್ಕೆ ತುಂಬ ಆಕರ್ಷವಾಗಿ ಬಹಳ ಸುಂದರವಾಗಿರ್ತಕ್ಕಂಥ ಸ್ವಭಾವ ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿರುತ್ತೆ. ಯಾವಾಗಲೂ ಕಾರ್ಯಗಳನ್ನು ಸಮರ್ಥ ರೀತಿಯಲ್ಲಿ ನಿರ್ವಹಿಸುತ್ತಾರೆ ಅಂತೇಳಿ ಹೇಳ್ಬೋದು. ಕರ್ತವ್ಯ ನಿಷ್ಠೆ ಅಂದರೆ ಆ ಮಾಡ್ತಕ್ಕಂಥ ಕೆಲಸದಲ್ಲಿ ನಿಷ್ಠೆ ಸ್ವಭಾವದಿಂದ ಮಾಡಬೇಕು ಮತ್ತು ಸ್ವಾಭಾವಿಕವಾಗಿ ತುಂಬ ಫ್ರೆಂಡ್ಶಿಪ್ ಅಂತ ಏನು ಹೇಳ್ತೀವಿ, ಬಹಳ ಫ್ರೆಂಡ್ಸನ್ನು ಸಂಪಾದನೆ ಮಾಡಿರ್ತಾರೆ ಮತ್ತು ಅದೇ ರೀತಿಯಲ್ಲಿ ಕುಟುಂಬಕ್ಕೆ ನಿಷ್ಠರಾಗಿರ್ತಾರೆ ಅಂತ ಹೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಒಂದು ತಾಜಾ ಅನುಭವಗಳಿಗೆ, ಅಂದರೆ ಸ್ಪೆಷಲ್ಲಾಗಿ ಅನುಭವಗಳಂದರೆ ಹೊಸ ಹೊಸ ರೀತಿಯಲ್ಲಿ ಬರ್ತಕ್ಕಂಥ ಅನುಭವಗಳನ್ನು ಇವರು ಬಯಸ್ತಾರೆ ಅಂತೇಳಿ ಹೇಳಬಹುದು. ಬಹಳ ಧೈರ್ಯಶಾಲಿಯಾಗಲಾಗುತ್ತಾರೆ ಮತ್ತು ಅದೇ ರೀತಿಯಾಗಿ ಕಲಾತ್ಮಕತೆಯನ್ನು ಇರ್ತಾರೆ ಮತ್ತು ಸಾರ್ವಜನಿಕ ಜೀವನದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಇಷ್ಟವನ್ನು ಪಡ್ತಾರೆ ಅಂತೇಳಿ ಹೇಳಬಹುದು. ಈ ಒಂದು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ದೌರ್ಬಲ್ಯ ಅಂತಲೇ ಏನು ಹೇಳ್ಬೋದು ಅಂದರೆ ಸ್ವಲ್ಪ ಮಟ್ಟಕ್ಕೆ ಹಠಮಾರಿತನ, ಅಂದರೆ ಯಾವುದೇ ಕೆಲಸವನ್ನು ಮಾಡಬೇಕು ಅಂದರೆ ಇವ್ರು ಹೇಳ್ದಂಗೆ ಇರಬೇಕು, ಇದೇ ಆಗಬೇಕು, ಅದೇ ಆಗಬೇಕು ಅಂತ ಏನು ಹೇಳ್ತೀವಿ, ಸ್ವಲ್ಪ ಹಠಮಾರಿತನ ಇವರಿರುತ್ತೆ ಮತ್ತು ಚಂಚಲ ಮನಸ್ಸನ್ನು ಇಟ್ಕೊಂಡಿರ್ತಾರೆ ಅಂತೇಳಿ ಹೇಳ್ಬಹುದು. ಅಂದರೆ ನೈತಿಕತೆಯನ್ನು ಬಿಟ್ಟು ಪ್ರಕ್ಷುಬ್ಧತೆ, ದುರ್ಬಲರು ಅಂತೆ ಅಸಹನೆಯನ್ನು ಒಳಗೊಂಡಿರ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಈ ಒಂದು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜೀವನ ಒಂದು ಮದುವೆ ಅಂತ ಏನು ಹೇಳ್ತೀವಿ, ಇಪ್ಪತ್ತ ಏಳು ವರ್ಷದಿಂದ ಮೂವತ್ತು ವರ್ಷದೊಳಗೆ ಆಗ್ತಕ್ಕಂಥ ಲಕ್ಷಣ ಪುರುಷರಿಗೆ ಬಂದಾಗ ಆ ಒಂದು ಲಕ್ಷಣ ಇರುತ್ತೆ. ಮಹಿಳೆಯರಿಗೆ ಬಂದಾಗ ಇಪ್ಪತ್ತ್ಮೂರಿಂದ ಇಪ್ಪತ್ತೆಂಟು ವಯಸ್ಸಲ್ಲಿ ಮದುವೆ ಆಗ್ತಕ್ಕಂಥ ಒಂದು ದಾಂಪತ್ಯ ಸುಖದಲ್ಲಿ ಅದೃಷ್ಟವಂತರಾಗಿರ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಮನೆಯ ಒಡನಾಡಿಯು ಮನೆಯ ಆಡಳಿತದಲ್ಲಿ ಪರಿಣಿತರಾಗಿರ್ತಾರೆ ಅಂತೇಳಿ ಹೇಳಬಹುದು ಮತ್ತು ಉತ್ತಮ ನಡವಳಿಕೆಯನ್ನು ಹೊಂದಿರ್ತಾರೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ತನ್ನ ಕುಟುಂಬವನ್ನು ಪ್ರೀತಿ ಮಾಡ್ತಕ್ಕಂಥ ವ್ಯಕ್ತಿಗಳು ಈ ಭರಣಿ ನಕ್ಷತ್ರದಲ್ಲಿ ಇರ್ತಾರೆ ಅಂತೇಳಿ ಹೇಳಬಹುದು. ಕುಟುಂಬ ಸದಸ್ಯರಿಂದ ಒಂದು ದಿನವೂ ದೂರವಿರಲು ಇವರು ಇಷ್ಟಪಡುವುದಿಲ್ಲ ಮತ್ತು ಕುಟುಂಬವನ್ನು ಆಳವಾಗಿ ಪ್ರೀತಿಯನ್ನು ಮಾಡ್ತಕ್ಕಂಥದ್ದು ಮತ್ತು ಅದೇ ರೀತಿ ಗೌರವವನ್ನು ಕೊಡ್ತಕ್ಕಂಥ ರೀತಿ ಇವರಿಗೆ ಬಹಳ ಉತ್ತಮವಾಗಿ ಬರುತ್ತೆ ಅಂತೇಳಿ ಹೇಳಬಹುದು. ಅಚಲ ಸ್ವಭಾವದಿಂದಾಗಿ ತೊಂದರೆಗಳನ್ನು ಎದುರಿಸಬಹುದು ಮತ್ತು ವಿಶೇಷ ಒಂದು ತಾಯಿಯಿಂದ ಅಪಾರ ಪ್ರೀತಿ ಮತ್ತು ಬೆಂಬಲವನ್ನು ಪಡೀತಕ್ಕಂಥ ಒಂದು ಸಾಧ್ಯತೆ ಇದೆ ಅಂತೇಳಿ ಹೇಳಬಹುದು. ಮತ್ತು ಅದೇ ರೀತಿಯಿಂದ ತಾಯಿಯ ಕಡೆಯಿಂದ ಎಲ್ಲ ಪ್ರಯತ್ನಗಳಲ್ಲಿ ಒಂದು ಬೆಂಬಲವನ್ನು ಪಡೀತಾರೆ ಅಂತೇಳಿ ಹೇಳಬಹುದು. ಆದಾಗ್ಯೂ ಒಂದು ವಿಶೇಷ ಅಂದರೆ ಇವರು ಖಾಸಗಿ ವ್ಯಕ್ತಿಯಾಗಿರ್ತಕ್ಕಂಥ ಒಂದು ಹೆಚ್ಚು ಸ್ನೇಹಿತರನ್ನು ಹೊಂದಿರ್ತಾರೆ ಅಂತೇಳಿ ಹೇಳಬಹುದು. ಇವರ ಆರೋಗ್ಯದ ಬಗ್ಗೆ ಯಾವುದೇ ಗಂಭೀರ ಆರೋಗ್ಯ ಸಮಸ್ಯೆಗಳು ಸಾಮಾನ್ಯವಾಗಿರ್ತಕ್ಕಂಥ ಲಕ್ಷಣಗಳಿರುತ್ತೆ ಅಂತೇಳಿ ಹೇಳಬಹುದು. ಕಾಮನ್ ಆಗಿ ಬರ್ತಕ್ಕಂಥದ್ದು ಇವರಿಗೆ ಅಂದರೆ ಮಧುಮೇಹ ಮತ್ತು ಮೆದುಳಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಲಕ್ಷಣಗಳು ಇರುತ್ತೆ ಅಂತೇಳಿ ಹೇಳಬಹುದು. ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ವೃತ್ತಿ ಅಂದಾಗ ಮೂವತ್ತ್ಮೂರು ವರ್ಷಗಳ ನಂತರದಲ್ಲಿ ಒಂದು ಬಹಳ ವೇಗವನ್ನು ಪಡೆದುಕೊಳ್ಳುತ್ತಾರೆ. ಕೆಲಸ ಮಾಡ್ತಕ್ಕಂಥ ಸ್ಥಳದಿಂದ ಬಹಳ ವೇಗವಾಗಿ ಬಿಸ್ನೆಸ್ ಆಗ್ಬೋದು, ಬಿಸ್ನೆಸ್ಸಲ್ಲಿ ಡೆವಲಪ್ ಮಾಡ್ತಕ್ಕಂಥದ್ದಾಗ್ಬೋದು, ಡೆವಲಪ್ ಆಗ್ತಕ್ಕಂಥದ್ದಾಗ್ಬೋದು. ಇದನ್ನು ಬಹಳ ವೇಗವಾಗಿ ಮೂವತ್ತ್ಮೂರು ವರ್ಷಗಳ ನಂತರದಲ್ಲಿ ಬಹಳ ಬೇಗ ಒಂದು ಅಭಿವೃದ್ಧಿಯನ್ನು ಪಡೀತಾರೆ ಅಂತೇಳಿ ಹೇಳ್ಬೋದು. ಇವರಿಗೂ ಒಂದು ವಿಶೇಷ ವ್ಯಾಪಾರ, ಕಲೆಗಳು, ಸಂಗೀತ ಸಂಬಂಧಪಟ್ಟದ್ದು, ಕ್ರೀಡೆ, ಆಟೋಮೊಬೈಲ್ ಕ್ಷೇತ್ರಗಳಲ್ಲಿ ಒಳ್ಳೆಯ ಸಾಧನೆ ಮಾಡ್ತಕ್ಕಂಥ ಲಕ್ಷಣಗಳು ಇವರಿಗೆ ಬಹಳವಾಗಿ ಇರುತ್ತೆ. ಅದೇ ರೀತಿಯಲ್ಲಿ ಪ್ರಕಾಶಕರು ಮತ್ತು ಡಾಕ್ಟರ್ ಆಗ್ಬೋದು, ಎಸ್ಟೇಟ್ ರಿಯಲ್ ಎಸ್ಟೇಟು ಅಂತ ಏನು ಹೇಳ್ತೀವಿ ಅದಾಗ್ಬೋದು, ಅಥವಾ ಹೋಟೆಲ್ ಉದ್ಯಮವನ್ನು ಮಾಡ್ತಕ್ಕಂಥ ಒಂದು ಲಕ್ಷಣಗಳಾಗ್ಬೋದು, ನ್ಯಾಯಾಧೀಶರಾಗ್ಬೋದು. ಈ ಒಂದು ಎಲ್ಲ ಗುಣಗಳು ಇವರಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ನಮ್ಮ ಹಿಂದೂ ಧರ್ಮದ ಪ್ರಕಾರ ವ್ಯಕ್ತಿಯ ಒಂದು ಸಾವನ್ನು ನಿರ್ಧರಿಸುವ ಯಮರಾಜನು ಈ ಒಂದು ಭರಣಿ ನಕ್ಷತ್ರದ ದೇವತೆ ಅಂತೇನು ಹೇಳ್ತೇವೆ, ಆ ಒಂದು ದೇವತೆ ಆಳ್ತಾನೆ. ಹಾಗಾಗಿ ಒಂದು ಸ್ತ್ರೀಯ ಒಂದು ಸಂತಾನೋತ್ಪತ್ತಿಯ ಅಂಗದ ಪ್ರಾತಿನಿಧ್ಯವಾದ ಯೋನಿಯು ಭರಣಿ ನಕ್ಷತ್ರದ ಒಂದು ಸಂಕೇತವಾಗಿದೆ ಅಂತೇಳಿ ಹೇಳ್ಬೋದು. ಅತ್ಯಂತ ಶಾಖ ಮತ್ತು ಬೆಂಕಿಯನ್ನು ಪ್ರತಿನಿಧಿಸುವ ಶುಕ್ರನು ಭರಣಿ ನಕ್ಷತ್ರವನ್ನು ಆಳೋದ್ರಿಂದ ಈ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿಯೇ ಒಂದು ಬೆಂಕಿಯಂತೆ ಸುಡುವ ಬೃಹತ್ ಚೈತನ್ಯವನ್ನು ಹೊಂದಿರ್ತಾರೆ. ಅಂದರೆ ಸದಾ ಒಂದು ಕೋಪ ಅಂತ ಏನು ಹೇಳ್ತೀವಿ, ಆ ಕೋಪದ ಒಂದು ತಾಪ ಈ ಭರಣಿ ನಕ್ಷತ್ರದಲ್ಲಿ ಜಾಸ್ತಿಯಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಒಮ್ಮೆಲೆ ಒಂದು ಧುಮುಕುವಂಥ ಒಂದು ಧೈರ್ಯವನ್ನು ಇವರು ಮಾಡೋದಿಲ್ಲ. ಅಂದರೆ ಯೋಚನೆ ಮಾಡಿದರೆ ಯಾವುದೇ ಕೆಲಸಗಳಲ್ಲಿ ಮುಂದೆ ಹೋಗೋದಿಲ್ಲ ಅಂತೇಳಿ ಹೇಳ್ಬೋದು. ಧನಾತ್ಮಕ ಆಗಲಿ ಅಥವಾ ಋಣಾತ್ಮಕ ರೂಪದಲ್ಲಿ ಆಯ್ಕೆಯನ್ನು ಮಾಡ್ತಾರೆ ಅಂತೇಳಿ ನಮಗೆ ಲಾಭ ಇದ್ದಾಗ ಮಾತ್ರ ಹೋಗಬೇಕು, ಲಾಭ ಇಲ್ಲ ಅಂದಾಗ ಅಲ್ಲಿ ಹೋಗಬಾರ್ದು ಅಂತೇಳಿ ಆ ಒಂದು ವಿಚಾರಗಳನ್ನು ಅದೇ ರೀತಿಯಲ್ಲಿ ಮಾಡ್ಕೊಂಡಿರ್ತಾರೆ ಅಂತೇಳಿ ಹೇಳ್ಬಹುದು. ಹಾಗಾಗಿ ವಿಶೇಷವಾಗಿ ಈ ಒಂದು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಲಕ್ಷಣಗಳ ಬಗ್ಗೆ ನಾವು ಅನಲೈಸ್ ಮಾಡಿದಾಗ ಈ ಭರಣಿ ನಕ್ಷತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಬಹಳ ಹೊಳೆಯುವ ಕಣ್ಣುಗಳು, ಅಂದರೆ ಆ ಕಣ್ಣಲ್ಲಿ ತುಂಬ ಇರ್ತಕ್ಕಂಥ ಒಂದು ಚೈತನ್ಯವಾಗಿರ್ತಕ್ಕಂಥದ್ದು ಕಾಣಿಸುತ್ತೆ ಅಂತೇಳಿ ಹೇಳ್ಬೋದು. ಇವರ ಮುಖದಲ್ಲಿ ಸಹ ಒಂದು ಹಣೆಯ ಭಾಗ ಬಹಳ ದೊಡ್ಡದಾಗಿರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಕಡಿಮೆ ಪ್ರಮಾಣದಲ್ಲಿ ತಲೆಯಲ್ಲಿ ಒಂದು ಸ್ವಲ್ಪ ಕೂದಲು ಕಮ್ಮಿ ಇರುತ್ತೆ ಅಂತೇಳಿ ಹೇಳ್ಬೋದು. ಮುಖದಲ್ಲಿ ಆಕರ್ಷಕವಾದ ಒಂದು ಸುಂದರವಾದ ಹಲ್ಲುಗಳನ್ನು ಹೊಂದಿರ್ತಾರೆ ಅಂತೇಳಿ ಹೇಳಬಹುದು. ಇವರ ಒಂದು ವಿಶೇಷ ಲಕ್ಷಣಗಳಿಂದ ಬಹಳ ಬೇಗ ಅಟ್ರ್ಯಾಕ್ಟ್ ಆಗ್ತಕ್ಕಂಥ ಒಂದು ಲಕ್ಷಣ ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇರುತ್ತೆ ಅಂತೇಳಿ ಹೇಳಬಹುದು. ಭರಣಿ ನಕ್ಷತ್ರ ಒಂದು ಹುರುಪಿನ ವರ್ತನೆ ಏನು ಅಥವಾ ಅವರ ಮನೋಭಾವಗಳು ಯಾವ ರೀತಿ ಅವರು ಮಾತಾಡ್ತಾರೆ, ಅದು ಕೆಲವೊಂದು ಸಾರಿ ಇತರರಿಗೆ ತೊಂದರೆಯನ್ನು ಸಹ ಉಂಟು ಮಾಡುತ್ತೆ ಅಂತೇಳಿ ಹೇಳಬಹುದು. ಅಂದರೆ ಇವರು ಅತಿಯಾಗಿ ವಿಷಯಗಳನ್ನು ನಿಭಾಯಿಸಲು ಮುಂದಾಗುವರು. ವಿಚಾರ ಯಾವುದೇ ಒಂದು ವಿಷಯ ಬರಲಿ ಅದರ ಬಗ್ಗೆ ತಾನು ಮುಂದು ಅಂತ ಹೋಗ್ತಕ್ಕಂಥ ಲಕ್ಷಣ ಈ ಭರಣಿ ನಕ್ಷತ್ರದಲ್ಲಿ ಇರುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಮಾನ್ಯವಾಗಿರ್ತಕ್ಕಂಥದ್ದು ಈ ಕೆಲವೊಂದು ವಿಷಯಗಳು ಬಂದಾಗ ಅದರ ಬಗ್ಗೆ ಯೋಚನೆಯನ್ನು ಮಾಡಿ ಮುಂದೆ ನಿರ್ಧಾರಗಳನ್ನು ತೆಗೆದುಕೊಂಡಾಗ ಮುಂದಿನ ಒಂದು ಜೀವನದಲ್ಲಿ ಇನ್ನು ಬಹಳ ಎತ್ತರಕ್ಕೆ ಹೋಗತಕ್ಕಂಥ ಅವಕಾಶಗಳು ಸಿಗುತ್ತೆ ಅಂತೇಳಿ ಹೇಳಬಹುದು.
ಸಾಮಾನ್ಯವಾಗಿ ನಮ್ಮ ಈ ಲೋಕಾರೂಢಿ ಮಾತು ಅಂತ ಹೇಳ್ತೀವಿ, ಭರಣಿ ನಕ್ಷತ್ರದವರು ಧರಣಿ ಆಳ್ತಾರೆ ಅಂದರೆ ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಬಹಳ ಶ್ರೀಮಂತರಾಗಿರ್ತಾರೆ ಅಥವಾ ಬಹಳ ಶ್ರೀಮಂತ ಕುಟುಂಬದಲ್ಲಿ ಜನಿಸಿರ್ತಾರೆ ಅಥವಾ ಮುಂದೆ ಅವರ ಮದುವೆ ಆದ ನಂತರ ಆ ಒಂದು ಜೀವನದ ಶೈಲಿ ಐಷಾರಾಮಿ ಜೀವನದ ಒಂದು ಸಂಕೇತ ಆಗಿ ಮಾರ್ಪಾಡಾಗುತ್ತೆ ಅಂತೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಶುಕ್ರನ ಒಂದು ಅಧೀನದಲ್ಲಿರ್ತಕ್ಕಂಥ ಒಂದು ಈ ನಕ್ಷತ್ರದ ಒಂದು ದೇವತೆ ಆಗಿರೋದ್ರಿಂದ ಈ ಒಂದು ಭರಣಿ ನಕ್ಷತ್ರಕ್ಕೆ ಒಂದು ಲಕ್ಷ್ಮಿಯ ಕಟಾಕ್ಷ ಅಂತ ಹೇಳ್ತೀವಿ, ಬಹಳವಾಗಿ ತುಂಬ ಅನುಕೂಲವನ್ನು ತರುತ್ತೆ. ಈ ನಕ್ಷತ್ರದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಬಹಳ ಪ್ರಾಮಾಣಿಕರಾಗಿರ್ತಾರೆ ಮತ್ತು ಬಹಳ ಸ್ವಾಭಿಮಾನಿಗಳಾಗಿರ್ತಾರೆ. ಅದಕ್ಕಾಗಿ ಈ ಒಂದು ಏನೇ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂದರೆ ಅವರೇ ಮಾಡ್ತಕ್ಕಂಥ ಒಂದು ಯೋಚನೆಯನ್ನು ಮಾಡ್ತಾರೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಇವರ ಒಂದು ಕಲಾ ಪ್ರೇಮಿಯಾಗಿರ್ತಾರೆ ಮತ್ತು ಸಂಗೀತ ಪ್ರೇಮಿಯಾಗಿರ್ತಾರೆ ಅಂತೇಳಿ ಹೇಳಬಹುದು. ವಿಶೇಷ ಕಲೆಯನ್ನು ಬಹಳ ಅತಿಯಾಗಿ ಸೌಂದರ್ಯವನ್ನು ಅತಿಯಾಗಿ ಪ್ರೀತಿಯನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಈ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅಂತೇಳಿ ಹೇಳಬಹುದು. ಮತ್ತು ವಿಶೇಷ ಅಂದರೆ ಒಂದು ಉತ್ತಮ ಬಟ್ಟೆಗಳು ಅಂದರೆ ಸಿಕ್ಕಾಪಟ್ಟೆ ಇವರು ಬಟ್ಟೆಗಳಂದರೆ ಹಾಕ್ತಕ್ಕಂಥ ಉಡುಪುಗಳನ್ನು ತುಂಬ ಚಾಯ್ಸ್ ಮಾಡಿ ಇಷ್ಟವನ್ನು ಪಟ್ಟು ಅದೇ ರೀತಿ ಇದೇ ರೀತಿ ಬಟ್ಟೆಗಳಿರಬೇಕು ಅಂತ ಅದೇ ರೀತಿ ಬಟ್ಟೆಗಳನ್ನು ತೆಗೆದುಕೊಂಡು ಆ ಬಟ್ಟೆಗಳ ಮೇಲೆ ತುಂಬ ಆಸೆಯನ್ನು ಪಟ್ಟು ಅವರು ಆ ರಾಜ ಜೀವನ ಒಂದು ಯಾವ ಥರ ಇರುತ್ತೆ ಆ ಒಂದು ಶೈಲಿಯನ್ನು ಅದೇ ರೀತಿ ಇರಬೇಕು ಅಂತೇಳಿ ಅದರಲ್ಲಿ ಆನಂದವನ್ನು ಪಡ್ತಾ ಇರ್ತಾರೆ. ಮತ್ತು ಕಲೆ ಮತ್ತು ಹಾಡುಗಾರಿಕೆ, ಆಟಗಳು, ಯಾವುದೇ ಕ್ರೀಡೆಗಳಾಗ್ಬೋದು, ಆಸಕ್ತಿಗಳನ್ನು ಹಂಚಿಕೊಳ್ತಾರೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಈ ಒಂದು ಶುಕ್ರನ ಒಂದು ಪರಿಣಾಮ ಇರ್ತಕ್ಕಂಥ ಒಂದು ಈ ನಕ್ಷತ್ರಕ್ಕೆ ವಿಶೇಷ ಜೀವನ ಸಂಗಾತಿಯಿಂದ ಒಂದು ಪ್ರೀತಿಸಲ್ಪಡ್ತಕ್ಕಂಥ ಒಂದು ವಿಶೇಷ ಸ್ವಭಾವದಿಂದ ಇವರನ್ನು ಆಳ್ತಾರೆ ಅಂತೇಳಿ ಹೇಳಬಹುದು. ಅಂದರೆ ಭರಣಿ ನಕ್ಷತ್ರದವರು ವಿಶೇಷವಾಗಿ ಮಹಿಳೆಯರು ಧರಣಿ ಆಳ್ತಾರೆ ಅಂತ ಹೇಳ್ಬೋದು. ಅಂದರೆ ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಮಹಿಳೆಯರು ಧರಣಿಯನ್ನು ಆಳ್ತಾರೆ ಅಂದರೆ ಆ ಗಂಡನನ್ನು ಪ್ರೀತಿ ಮಾಡ್ತಕ್ಕಂಥ ಒಂದು ಶೈಲಿಯಿಂದ ಕೌಟುಂಬಿಕ ಜೀವನವನ್ನು ಬಹಳ ಉತ್ತಮವಾಗಿ ನಿರ್ವಹಣೆಯನ್ನು ಮಾಡ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಒಂದು ರೀತಿಯ ಒಂದು ವಾಕ್ಯ ಅಂತ ಹೇಳ್ತೀವಿ, ಭರಣಿ ನಕ್ಷತ್ರವರು ಧರಣಿ ಆಳ್ತಾರೆ ಅಂತ ಹೇಳಿದ ಬಂದಿರತಕ್ಕಂಥ ಒಂದು ರೂಪ ಅಂದರೆ ಆ ಒಂದು ಹಿನ್ನೆಲೆಯಿಂದ ಈ ಒಂದು ನಕ್ಷತ್ರಕ್ಕೆ ಈ ರೀತಿಯಾಗಿ ಬಂದಿರತಕ್ಕಂಥ ಒಂದು ಲಕ್ಷಣ ಇದೆ ಅಂತೇಳಿ ಹೇಳಬಹುದು. ಇವರು ತುಂಬ ಕುಟುಂಬವನ್ನು ತುಂಬ ಪ್ರೀತಿಯನ್ನು ಮಾಡ್ತಕ್ಕಂಥ ಲಕ್ಷಣದಲ್ಲಿರ್ತಾರೆ. ಒಂದು ದಿನವೂ ಅವರ ಅಂದರೆ ಅವರು ಕುಟುಂಬದವರು ಇಲ್ಲದಿರೋ ಅವರು ಕೆಲಸ ಕಾರ್ಯದಲ್ಲಿ ಬಯಸುವುದಿಲ್ಲ. ಅಂದರೆ ತುಂಬ ಕುಟುಂಬಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥದ್ದು ಬಹಳ ಇಷ್ಟಪಡ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಅದೇ ಕುಟುಂಬದ ಅಗತ್ಯತೆಗಳನ್ನು ಪೂರೈಸಬೇಕು ಅಂದಾಗ ಸಾಕಷ್ಟು ಖರ್ಚನ್ನು ಮಾಡ್ತಾರೆ ಅಂತೇಳಿ ಕುಟುಂಬಕ್ಕಾಗಿ ಬಹಳಷ್ಟು ಖರ್ಚು ಮಾಡ್ತಕ್ಕಂಥದ್ದು ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ ಅಂತೇಳಿ ಹೇಳಬಹುದು. ಕಾರಣ ಆ ಒಂದು ಅದೇ ಬಹಳ ಮುಖ್ಯ ಎಂದು ಪರಿಗಣನೆಯನ್ನು ಮಾಡ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಸಾಕಷ್ಟು ಸಂಗಾತಿಯಿಂದ ಪ್ರೀತಿ ಬೆಂಬಲವನ್ನು ನಂಬಿಕೆಯನ್ನು ಪಡೀತಾರೆ ಅಂತೇಳಿ ಹೇಳ್ಬೋದು. ಮತ್ತು ಬಹಳ ಹಿರಿಯರನ್ನು ತುಂಬ ಗೌರವವನ್ನು ಕೊಡ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಆ ಒಂದು ಕಾರಣದಿಂದಾಗಿ ಸುಂದರವಾದ ಒಂದು ಕುಟುಂಬ ಜೀವನವನ್ನು ಆನಂದಿಸ್ತಾರೆ ಅಂತೇಳಿ ಹೇಳ್ಬೋದು. ಈ ಬಡಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಸಾಮಾನ್ಯವಾಗಿ ಈ ಎಲ್ಲ ಲಕ್ಷಣಗಳಲ್ಲಿ ಹುಟ್ಟಿರ್ತಾರೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ನಕ್ಷತ್ರದ ಈ ಸರಮಾಲೆ ಅಂತೇನು ಹೇಳ್ತೀವಿ, ಈ ನಕ್ಷತ್ರಗಳ ಸರಮಾಲೆಯಲ್ಲಿ ಕೃತ್ತಿಕಾ ನಕ್ಷತ್ರದ ಲಕ್ಷಣಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಗುಣಗಳ ಬಗ್ಗೆ, ಲಕ್ಷಣಗಳು, ಯಾವ ದೇವತೆ, ಯಾವ ದಿಕ್ಕು, ಯಾವ ಅದೃಷ್ಟದ ಸಂಖ್ಯೆ, ಅದರ ಬಗ್ಗೆ ವಿಚಾರಗಳನ್ನು ತಿಳಿಯೋಣ. ನಮಸ್ಕಾರ.